ಅದೇನಾಗಿದೆ ದುರಂತ, ಶಿವಮೊಗ್ಗ ತುಮಕೂರು ಏನು ಇವತ್ತು ರಸ್ತೆ ಆಗಿತ್ತು, ಕೆಲವು ಕಡೆ ಹಡಲ್ಸ್ ಆಗಿ ಮತ್ತೊಂದಾಗಿ ತೊಂದರೆ ಆಗಿತ್ತು. ಒಂದು 2-3 ಹಡಲ್ಸನ್ನು ಮುಗಿಸಿದ್ದೀವಿ. ಇನ್ನೊಂದು ಸಾರಿ ಮೊನ್ನೆ ಹೋಗಿ ನಾನು 2 ಮೀಟಿಂಗ್ ಮಾಡಿ ಏನೆಲ್ಲ ಮಾಡಿದ್ದೀವಿ. ಇವಾಗ ಒಂದು ನಮಗೆ ಕಲ್ಲಿಪಾಳ್ಯ ಹತ್ರ ಗುಬ್ಬಿಗೆ ಹೋಗೋದಕ್ಕೆ ಜಾಗ ಜನಗಳಿಗೆ ಹತ್ತಾರು ಹಳ್ಳಿಗಳಿಗೆ ತೊಂದರೆ ಆಯ್ತಾಯಿತ್ತು. ಅದೊಂದು 46-50 ಕೋಟಿನೂ ಆಗ್ತಾಯಿದೆ. ಅಲ್ದಿರ ನಮ್ಮದು ಇದರ ಹತ್ರ ನಮ್ಮ HMT ಏನು HAL ಇದೆಯಲ್ಲ, HALನಲ್ಲಿ ಹೆಲಿಕಾಪ್ಟರ್ ಡಿವಿಷನ್ನಲ್ಲಿ ಅಲ್ಲಿ ಒಂದು ಅಂಡರ್ ಪಾಸ್ ಬೇಕಾಗ್ತದೆ. ಅದಕ್ಕೂ ಕೂಡ ಮಾಡಿಸಿ ಇವೆರಡೂ ಕೂಡ ಭಾರತ ಸರ್ಕಾರ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ. ಇವಾಗ ಬರ್ತಾಯಿದೆ, ಅವೆರಡೂ ಕೂಡ ಕೈಗೆತ್ಕೋತೀವಿ. ಮತ್ತು ರಾಜ್ಯ ಸರ್ಕಾರದಲ್ಲಿ ಕೆಲವು ರೋಡ್ ಕಟಿಂಗ್ಗಳು ಮಾಡಿ ಅಲ್ಲೆಲ್ಲ ನಿಂತೋಗಿತ್ತು, ಅದು ಕೂಡ ಈಗಾಗಲೇ ಕೈಗೆತ್ಕೊಂಡಿದ್ದೀವಿ. ನನಗನ್ನಿಸ್ತದೆ ಒಂದು 2-3 ಕಡೆ ಸೇತುವೆಗಳು ಅರ್ಧಂಬರ್ಧ ಆಗಿ ಆ ಟೀಚರ್ ಯಾರೋ ಒಬ್ಬರು ಕೋರ್ಟ್ಗೆ ಹೋಗಿದ್ರು, ಅದೆಲ್ಲವನ್ನು ಕೂಡ ಬಗೆಹರಿಸಿ ಈಗಾಗಲೇ ಇನ್ನೊಂದು 3-4 ತಿಂಗಳಲ್ಲಿ ನನಗನ್ನಿಸ್ತದೆ ಇದು ತುಮಕೂರಿಂದ ಶಿವಮೊಗ್ಗದವರೆಗೂ ತರೀಕೆರೆ ಆ ಭಾಗದಲ್ಲಿ ಸ್ವಲ್ಪ ಕೆಲಸ ಆಗಬೇಕಾಗಿದೆ. ಮೊನ್ನೆ ಅಲ್ಲೂ ಕೂಡ ನಾವು ಹೋಗಿ ಬಂದಿದ್ದೀವಿ, ಅವೆಲ್ಲವನ್ನು ಕೂಡ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಯಾವ ಉದ್ದೇಶಕ್ಕೆ ನ್ಯಾಷನಲ್ ಹೈವೇ ಇದೆ ಅದು ಪೂರ್ತಿ ಆಗಬೇಕು. ಆ ಯೋಜನೆಗಳು ಕಾರ್ಯರೂಪಕ್ಕೆ ತರೋದ್ರ ಮುಖೇನ ಜನರಿಗೆ ಅನುಕೂಲ ಮಾಡಬೇಕು. ಆ ಕೆಲಸ ನಾವು ಮಾಡ್ತೀವಿ.
ಈಗ ಸೆಕೆಂಡ್ ಫೇಸಲ್ಲಿ ಔಟರ್ ರಿಂಗ್ ರೋಡ್ ಮಲ್ಸಂದ್ರದಿಂದ ವಸಂತ ನರಸಾಪುರ ತನಕ ಸೊ ಚೇಂಜ್ ಮಾಡಬೇಕು ಅಂತ ನೀವು ಇದು ಮಾಡಿಲ್ಲ.
ಒಂದು ನಿಮಿಷ ನೋಡಪ್ಪ, ನಾವು ಅದ್ರ ಬಗ್ಗೆ ನಾನು ಈ ಪ್ರಾಜೆಕ್ಟು ನಮ್ಮ ಕಾಲದ್ದಲ್ಲ, ಈ ಕಾಲೇಜು ಮುಂದಿನಿಂದ ಮುಂದೆಯಿಂದ ನಡ್ಕೊಂಡು ಬರ್ತಾಯಿತ್ತು. ನಾನು ಎಲ್ಲಿ ಮಾಡಿದೆ ಏನು ಅನ್ನೋದಕ್ಕೆಲ್ಲ ಫಸ್ಟ್ ಫೇಸನ್ನು ಮಾಡೋದಕ್ಕೆ ಈಗಾಗಲೇ ನಮ್ಮಲ್ಲಿ DPR ಕೂಡ ರೆಡಿ ಆಗ್ತಾಯಿದೆ. ಸೆಕೆಂಡ್ ಫೇಸಂದು ನನಗೇನದು ಮಾಹಿತಿ ಇಲ್ಲ. ಅದನ್ನು DPR first phase ಆಗಿ ಕೆಲಸ ಶುರು ಮಾಡಿದ್ಮೇಲೆ ಸೆಕೆಂಡ್ ಫೇಸ್ ಏನು ಮಾಡಬೇಕು ಅಂತ ಅನ್ನೋದನ್ನ ನಮಗೆ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ಆ ಭಾಗದ ಜನರಿಗೆ ಅನುಕೂಲ ಆಗಬೇಕು. ಮತ್ತು ನ್ಯಾಷನಲ್ ಬೈಪಾಸ್ ಮಾಡೋ ಉದ್ದೇಶ ನ್ಯಾಷನಲ್ ಹೈವೇಲಿ ಬರ್ತಕ್ಕಂಥ ಕೆಲವು ವಾಹನಗಳನ್ನು ಅವಾಯ್ಡ್ ಮಾಡಿ ಅಭಿವೃದ್ಧಿ ಹತ್ರ ಹೋಗೋದಕ್ಕೋಸ್ಕರವಾಗಿ ತುಮಕೂರಿನ ಸರ್ವಾಂಗೀಣ ಅಭಿವೃದ್ಧಿಗೆ ಇದು ಮಾಡ್ತಾ ಇರೋದು. ಇದು ನನ್ನ ಯೋಜನೆ ಎಲ್ಲ ಹಿಂದ್ಲಿಂದ ಇತ್ತು. ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. Thank you, thank you.
G Ramji ವಿಚಾರ ಸರ್, ರಾಜ್ಯಪಾಲರು ಭಾಷಣ ಮಾಡಿದ್ರು.
ಒಂದು ನಿಮಿಷ ತಾಳಪ್ಪ, ಕಾಂಗ್ರೆಸ್ನವ್ರಿಗೆ ನೈತಿಕತೆ ಇಲ್ಲ ಅಲ್ಲಪ್ಪ, ಕಾಂಗ್ರೆಸ್ನವ್ರಿಗೆ ನೈತಿಕತೆ ಇಲ್ಲ. ಇಲ್ಲಪ್ಪ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅಪ್ಪ ಬಿಡ್ರು, ಯಾಕೋ ಹಿಂಗೆ ಮಾಡ್ತೀರಿ ಬರ್ರೋ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಮಾಧಾನ ಆಗ್ಬಿಟ್ರೆ ಆಯ್ತು. ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗ್ಬೇಕಾಗಿದೆ. ಅದು ಹೋಗ್ಬೇಕಾದ್ದು ನಮ್ಮ ಧರ್ಮ. ರಾಷ್ಟ್ರದ ರಾಷ್ಟ್ರಪತಿಗಳು ಯಾವ ಒಂದು ಯೋಜನೆಗೆ ಅಂಕಿತ ಹಾಕಿ ಸಂವಿಧಾನಬದ್ಧವಾಗಿದೆ ಅಂತ ಮಾಡಿದ್ದಾರೆ, ಅದನ್ನು ಮತ್ತೆ ನೀವು Governor ಹತ್ರ ಓದಿ ಅಂದರೆ ನಿಮ್ಗೇನಾದ್ರು ಸ್ವಲ್ಪ ಆದರೂ ತಲೆಯಲ್ಲಿ ಅದ್ರ ಬಗ್ಗೆ ಗಾಂಭೀರ್ಯತೆ ಇದೆಯಾ, ಚಿಂತನೆ ಇದೆಯಾ ಅನ್ನೋದನ್ನು ಅವ್ರು ಯೋಚನೆ ಮಾಡಬೇಕಾಗಿತ್ತು. ಅದನ್ನು ಮಾಡಿಲ್ಲ. ಆಗಿರ್ತಕ್ಕಂಥ ಅನಾಹುತ ಏನಿದೆ ಅದು ನಿಜವಾಗ್ಲೂ ಕೂಡ ಕೇವಲ ಭಾರತ ಸರ್ಕಾರದಲ್ಲಿ, ಕರ್ನಾಟಕದಲ್ಲಿ ಸಂವಿಧಾನವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥ ಜನ ನಾವು ಅವ್ರಿಗೆಲ್ಲ ಒಂದು ಕಡೆ ಅಪಚಾರ ಮಾಡ್ದಂಗೆ ಆಯ್ತದೆ. ಅದನ್ನು ಮಾಡಿದ್ದು ಅವರ ಅಕ್ಷಮ ಅಪರಾಧ.
ಅಲ್ಲ,
ಗಣರಾಜ್ಯೋತ್ಸವ ಕೂಡ ಬರ್ತಾ ಇದೆ.
ರಾಜ್ಯಪಾಲರಿಂದ ಆಯ್ತು ಅಥವಾ ಕರ್ನಾಟಕ ಸರ್ಕಾರದಿಂದ ಆಯ್ತು ಅಂತ?
ರಾಜ್ಯ ಸರ್ಕಾರ ಏನನ್ನ ಅವ್ರ ಕೈಯಿಂದ ಓದಿಸ್ಬೇಕು ಅದು ಬಿಟ್ಟು ಕಾನೂನು ಚೌಕಟ್ಟಿನಲ್ಲಿ ಈಗಾಗಲೇ ಸಂವಿಧಾನ ಆಗಿ ಆ ಸಂವಿಧಾನವನ್ನು ಇಂಪ್ಲಿಮೆಂಟ್ ಮಾಡಿ ರಾಷ್ಟ್ರದ ರಾಷ್ಟ್ರಪತಿಗಳು ಸಹಿ ಹಾಕಿದ್ಮೇಲೆ ಅದು ನಮ್ಗೆಲ್ಲರಿಗೂ ಕೂಡ ಅನ್ವಯ ಆಗ್ತದೆ. ಅಂಥದ್ರ ಬಗ್ಗೆ ನೀವು ಎಲ್ಲ ಒಂದು ಕಡೆ ನೀವು ಆಮೇಲೆ ಮಾತಾಡ್ಬೇಕಾದ್ರೆ ಏನಾದ್ರು ಮಾತಾಡ್ಬೇಕಾದ್ರೆ ನೀವು ಔಷಧಿ, ನೀವು ಸ್ವತಂತ್ರರಿದ್ದೀರಿ, ಆ ಸದನದಲ್ಲಿ ಯಾವ ರೀತಿ ಬೇಕಾದ್ರೆ ಚರ್ಚೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಸಂವಿಧಾನವನ್ನು ಯಾರು ಮಾಡಿ ನಾವು ಅಲ್ಲಿ ಕಳಿಸಿದ್ದೀವಿ, ಅದಕ್ಕೆ ಯಾರು ಸೈನ್ ಹಾಕಿದ್ದಾರೆ, ಅದರ ಬದ್ಧತೆ ಏನು, ಗಾಂಭೀರ್ಯತೆ ಏನು ಅನ್ನೋದು ಅರ್ಥ ಮಾಡ್ಕೊಳ್ತೀರ ಮಾತಾಡ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರೋದಲ್ಲ.
ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ರು ಅಂತ, ರಾಷ್ಟ್ರಗೀತೆ ಅವಮಾನ ಮಾಡಿದ್ರು.
ಒಂದು ನಿಮಿಷ ತಾಳೀಲಿ. ರಾಜ್ಯಪಾಲರು ಒಬ್ಬ ಅನುಭವಿ ರಾಜಕಾರಣಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಅನುಭವ ಎಷ್ಟು, 60 ವರ್ಷಕ್ಕೂ ಮೇಲ್ಪಟ್ಟು ರಾಜ್ಯದಲ್ಲಿ ದೇಶದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ ಅಂತ ಒಬ್ಬ ಅನುಭವಿ ಮಂತ್ರಿ ವ್ಯವಸ್ಥೆ ನಮ್ಮ ರಾಜ್ಯದ ರಾಜ್ಯಪಾಲರಾಗಿರೋದು ನಮ್ಮ ಯಾವುದೋ ಪೂರ್ವ ಜನ್ಮದ ಪುಣ್ಯ. ಅದನ್ನು ಅವ್ರಿಗೆ ಯಾವ ರೀತಿ ಗೌರವ ತರಬೇಕಾಯ್ತೋ ತರದಿರ ನೀವು ನಡ್ಕೊಂಡಿರ್ತಕ್ಕಂಥ ನಿಮ್ಮ ಬದ್ಧತೆ ಏನಿದೆ ಅದು ಬದಲಾವಣೆ ಮಾಡ್ಕೊಳ್ಳಿ, ಬದಲಾವಣೆ ಮಾಡ್ಕೊಡ್ರಪ್ಪ.
ಇಲ್ಲ, ಗೆರವ್ ಹಾಕಿದ್ರು ಕಾಂಗ್ರೆಸ್ನವ್ರು, ಗೆರವ್ ಹಾಕಿದ್ರು. Okay, thank you.